ಇನ್ನು ಈ ಎಲೆಗಳನ್ನು ನೀವು ನಾನು ಹೇಳುವಂಥ ಒಂದು ಸಮಯದಲ್ಲಿ ಕೈಯಲ್ಲಿ ಹಿಡ್ಕೊಂಡು ನೀವು ಸಂಕಲ್ಪ ಮಾಡಿದ್ದೇ ಆಯಿತು ಅಂತಂದರೆ ನಿಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗ್ಬಿಡುತ್ತೆ. ಗೊತ್ತಲ್ಲ ಅದು ಯಾವ ತಂತ್ರ ಅಂತ. ಇನ್ನೂ ಅನೇಕ ರೀತಿಯಂಥ ಅದ್ಭುತವಂತ ವಿಚಾರ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, Subscribe ಆಗಿ, ಮತ್ತು ಬೆಲ್ ಬಟನನ್ನು ಒತ್ತಿ, ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಡಿ. ನೋಡಿ, ನಿಮ್ಗೆ ಎಷ್ಟೊಂದು ಇಷ್ಟಾರ್ಥಗಳಿರ್ತವೆ, ಆದರೆ ಎಲ್ಲ ಇಷ್ಟಾರ್ಥಗಳು ಮನುಷ್ಯ ಭೂಮಿ ಮೇಲೆ ಹುಟ್ಟಿರುವಂಥದ್ದೇ ತನ್ನ ಇಷ್ಟಗಳನ್ನು ಪೂರೈಸ್ಕೊಳ್ಳೋದಕ್ಕೆ, ತನಗೆ ಬೇಕಾದದ್ದನ್ನು ಪಡ್ಕೊಳ್ಳೋದಕ್ಕೆ. ಒಬ್ಬೊಬ್ರಿಗೆ ಒಬ್ಬ ಬುಕ್ ಓದೋದ್ರಲ್ಲಿ ಇಷ್ಟ, ಒಬ್ರಿಗೆ ಈ ಟೂರು ಪಿಕ್ನಿಕ್ ಮಾಡೋದ್ರಲ್ಲಿ ಇಷ್ಟ, ಇನ್ನೊಬ್ಬರು ಹೂ ಬೆಳೆಸೋದ್ರಲ್ಲಿ ಇಷ್ಟ, ಇನ್ನೊಬ್ಬರು ಕವಿತೆ ಬರೆಯೋದ್ರಲ್ಲಿ ಇಷ್ಟ, ಇನ್ನೊಬ್ಬರು ಆಟ ಆಡೋದ್ರಲ್ಲಿ ಇಷ್ಟ, ಏನೋ ಒಂದು ಇಷ್ಟ ಇರುತ್ತೆ. ಕೆಲವು ದುಡ್ಡು ಸಂಪಾದನೆ ಮಾಡೋದು ಇಷ್ಟ, ಮತ್ತು ಫ್ಯಾಮಿಲಿ ಜೊತೆ ಟೈಮ್ ಕಳೆಯೋದು ಇಷ್ಟ. ಒಬ್ಬೊಬ್ರಿಗೆ ಒಂದೊಂದು ಇಷ್ಟ ಇರುತ್ತೆ. ಅದೊಂದೇ ಅಂತ ಅಲ್ಲ, ಬರೀ ಎಂಜಾಯ್ ಮಾಡುವಂಥದ್ದಲ್ಲ, ಸೈಟ್ ತೊಗೊಳ್ಳೋವಂಥದ್ದು, ಇದೆಲ್ಲವೂ ಕೂಡ ನೀವು ಸೈಟ್ ಆಗಲಿ ಮನೆ ಆಗಲಿ ದುಡ್ಡು ಸಂಪಾದನೆ ಮಾಡೋದು ಎಲ್ಲವೂ ಕೂಡ ನಿಮ್ಮ ಒಂದು ಖುಷಿ ಮತ್ತು ಸಂತೋಷಕ್ಕೆ. ಗೊತ್ತಲ್ಲ? ನೀವು ಸೈಟ್ ತೊಗೊಬಿಡ್ತು ಅಂತಂದರೆ ಏನು, ಕೊನೆಗೆ ನಿಮ್ಮ ಇಷ್ಟಗಳು ಎಲ್ಲವೂ ಕೂಡ ಎಂಡಾಗೋದು ಹೆಂಗೆ ಗೊತ್ತಾ? ಸೋಮಾರಿತನತನ ತನದಿಂದ ಅಂತ. ಅಂದರೆ ಸೈಟ್ ತೊಗೋತೀರಾ, ಮನೆ ಸೈಟ್ ಆಗೋಯ್ತು, ಮನೆ ಆಗೋಯ್ತು, ದುಡ್ಡು ಕೋಟಿಗಟ್ಟಲೆ ದುಡ್ಡು ಬಂತು, ನೆಕ್ಸ್ಟ್ ಏನು ಮಾಡ್ತೀರಾ? ಸುಮ್ಮನೆ ಆರಾಮಾಗಿ ಕಾಲ ಮೇಲೆ ಕಾಲು ಹಾಕೊಂಡು ಕೂತ್ಕೋತೀರ. ಅಂದರೆ ಸೋಮಾರಿತನಕ್ಕೋಸ್ಕರ ಇಂಡೈರೆಕ್ಟಾಗಿ ಹೇಳೋದು ಅಂತಂದರೆ ಕಾಲ್ ಮೇಲೆ ಕಾಲ್ಕೊಂಡು ನೆಮ್ಮದಿಯಾಗಿ ಕೂತ್ಕೊಳ್ಳೋದಕ್ಕೋಸ್ಕರ ಇಷ್ಟೊಂದು ಕಷ್ಟಪಡ್ತೀರ ಲೆಕ್ಕ ಕೊಡಿ. ಅದನ್ನೇ ಹೇಳ್ತಾರೆ, ಇದನ್ನು ಹಂಗೆ ನೆಮ್ಮದಿಯಾಗಿ ಕೂತ್ಕೊಬಿಡಿ, ಯಾಕೆ ಕಷ್ಟಪಡ್ತೀರಾ ಅಂತಂದರೆ, ನೋಡಿ, ಭಾಳಷ್ಟು ಜನ ಈಗ ಯಾರಾದರೂ ಊಟಕ್ಕೆ ಹಾಕ್ತಾರೆ, ಯಾರು ತಿಂಡಿ ಕೊಡ್ತಾರೆ ಮನೇಲಿ. ನೀವು ನೀವು ಅಕ್ಕ ಆಗಿರಿ, ತಮ್ಮ ಆಗಿರಿ, ಅಣ್ಣ ಆಗಿರಿ, ಏನೊಂದೊಂದೊಂದು ಊಟ ಯಾರು ಹಾಕಿ ಹಾಕ್ತಾರೆ. ಆದರೆ ಏನಕ್ಕೆ ದುಡಿಬೇಕು, ಏನಕ್ಕೆ ಶ್ರಮ ಪಡಬೇಕು? ಸ್ವಲ್ಪ ಒಂದು ಕೂಲಿ ಮಾಡಿದ್ರೆ ಒಂದು ಸಾವಿರ ರೂಪಾಯಿ ಸಿಗುತ್ತೆ ಇವಾಗ ಅಲ್ವಾ? ಒಂದು ಕೂಲಿ ಮಾಡ್ತು ಅಂತಂದ್ರೆ ಒಂದು ಸಾವಿರ ರೂಪಾಯಿ ಸಿಗುತ್ತೆ. ಹಾಗಾಗಿ ದಿನಕ್ಕೊಂದು ಸಾವಿರ ರೂಪಾಯಿ, ತಿಂಗಳು ಮೂವತ್ತು ಸಾವಿರ. ಒಂದು ವಾರ ದುಡಿದು ಬಿಟ್ರೆ ಸಾಕು, ಅಥವಾ ಹತ್ತು ದಿನ, ಒಂದು ವಾರ, ಒಂದು ಏಳು ದಿನ ಏಳು ಸಾವಿರ ರೂಪಾಯಿ. ಒಬ್ಬ ಒಂದು ಮನೆ ಯಾವ್ದಾದ್ರು ಕೊಟ್ಟೆ ಕೊಡ್ತಾರೆ, ಅಪ್ಪನೋ ಅಕ್ಕನೋ ತಂಗಿನೋ ಅಣ್ಣನೋ ಯಾರೋ ಒಂದು ಮೂಲೆ ಜಾಗ ಕೊಡ್ತಾರೆ. ಏಳು ಸಾವಿರದಲ್ಲಿ ಮೂರು ಸಾವಿರ ರೂಪಾಯಿ ಮನೆ ಕೊಟ್ಟು ಇನ್ನು ಮೂರು ಸಾವಿರ ರೂಪಾಯಿ ಖರ್ಚಿಗೆ ಇಟ್ಕೊಂಡ್ರು ಕೂಡ ಊಟ ತಿಂಡಿ ಹಾಕ್ತಾರೆ, ಮನೆ ಕೊಡ್ತಾರೆ. ಇನ್ನು ಮೂರು ಸಾವಿರ ರೂಪಾಯಿ ಇವ್ರು ಇಟ್ಕೊಂಡು ಕೂಡ ನೆಮ್ಮದಿಯಾಗಿದ್ಬಿಡ್ಬೋದು. ಆದರೆ ಏನು ಮಾಡ್ತಾನೆ ಮನುಷ್ಯ, ತನ್ನ ಆಸೆಗೋಸ್ಕರ ಮದುವೆ ಮಾಡ್ಕೋತಾನೆ, ಮಕ್ಕಳಾಗತ್ತೆ, ಮಕ್ಳಿಗೆ ಓದಿಸ್ತಾನೆ, ತನ್ನ ಹೆಂಡತಿ ಚೆನ್ನಾಗಿರಬೇಕು ಅಂತ ಈತನ ಕಷ್ಟಪಡ್ತಾನೆ, ತನ್ನ ಮಕ್ಕಳು ಚೆನ್ನಾಗಿರಬೇಕು ಅಂತ ಇವ್ರು ಕಷ್ಟಪಡ್ತಾರೆ.
ಗೊತ್ತಿದೆ. ಆದರೆ ಈಗಿನ ಕಾಲದಲ್ಲಿ ಮಕ್ಕಳೇನು ಮಾಡ್ತಾರೆ, ನಮ್ಮ ಅಪ್ಪ ಅಮ್ಮ ಚೆನ್ನಾಗಿರಬೇಕು ಅಂತ ಇಷ್ಟಪಡಲ್ಲ. ಅಂದರೆ ನಾವು ಮಕ್ಕಳಾದಂಥವ್ರು ಯಾವುದೇ ಕಾರಣಕ್ಕೂ ತಂದೆ ತಾಯಿಗಳಾದಂಥವ್ರು ಮಕ್ಕಳ ಮೇಲೆ ಎಕ್ಸ್ಪೆಕ್ಟೇಷನ್ ಕೂಡ ಇಟ್ಕೋಬಾರದು. ಇಟ್ಕೊಂಡ್ರೆ ದುಃಖ ಆಗುತ್ತೆ, ಬೇಜಾರಾಗುತ್ತೆ, ಗೊತ್ತಾಯ್ತಲ್ಲ. ಹಾಗಾಗಿ ಅವ್ರವ್ರು, ಯಾಕಂದರೆ ಒಂದು ಸಣ್ಣ ಒಂದು ಮಗುವಿಂದ ದೊಡ್ಡವರಾಗಕ್ಕೆ ಸ ಹಾಕಿರೋ ಕೆಪಾಸಿಟಿ ಇರುವಂಥವ್ರು ತಾನು ಸಾಕೊಳ್ಳೋದಲ್ಲದೆ ತನಗೆ ತಾನು ಜೀವನ ನೋಡ್ಕೊಳ್ಳೋದು, ತನ್ನ ಮಕ್ಕಳನ್ನು ಹೆಂಡತಿ ಮಕ್ಕಳನ್ನು ಸಾಕೊಳ್ಳುವಂಥವ್ರು ಅಥವಾ ಮಕ್ಕಳನ್ನು ಸಾಕುವಂಥವ್ರು. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಗುರುಗಳೇ, ದುಡ್ಡು ನೀರು ನೀರು ಥರ ಖರ್ಚಾಗಿದೆ ಗುರುಗಳೇ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸಾಲದವರು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಫೋನು ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ, ಕೂಗಾಡ್ತೀನಿ, ನಿನ್ನ ಮಾನ ಮರ್ಯಾದೆ ಕಳಿತೀನಿ, ರಿಲೇಟಿವ್ಸ್ ಫ್ರೆಂಡ್ಸ್ ಮುಂದೆ ಅಂತ ಇದ್ದಾರೆ. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ, ಯಾರಿಗೋ ದುಡ್ಡು ಕೊಟ್ಟಿದ್ದು ಬರ್ತಾ ಇಲ್ಲ, ಏನು ಮಾಡೋದು ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಮನೇಲಿ ಪ್ರತಿಷ್ಠಾಪನೆ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಾಯ್ತಲ್ಲ. ಈ ಒಂದು ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು ನೀವು ಮಾಡಿದ ಸಾಕ್ಷಾತ್ ಮಹಾಲಕ್ಷ್ಮಿ ನಿಮಗೆ ಇದ್ದೆ ಇದ್ದಂಗೆ. ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದು ಏನೂ ಇಲ್ಲ. ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು, ಅದರಲ್ಲೂ ಈ ಕಾರ್ತೀಕ ಸೋಮವಾರದ ದಿನ ನೀವು ಅದನ್ನು ತೆಗೆದುಕೊಂಡು ಮನೇಲಿ ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂದರೆ ನಿಮ್ಗೆ ಅದ್ಭುತ ಸೃಷ್ಟಿಯಾಗುತ್ತೆ. ನಿಮ್ಗೆ ಎಲ್ಲ ರೀತಿಯಿಂದ ಹಣಕಾಸಿನ ಸಮಸ್ಯೆ ಬಗ್ಗೆ ಮರ್ತುಬಿಡಿ, ಬೇರೆ ಬಗ್ಗೆ ಯೋಚನೆ ಮಾಡಿ. ಕರ್ಮ ಕಳೆದಿದ್ರೆ ಮಾತ್ರ ಇದನ್ನು ತೊಗೊಳಕ್ಕಾಗೋದು, ಎಲ್ಲರೂ ಕೂಡ ಅಷ್ಟು ತೊಗೊಳಕ್ಕಾಗೋದು. ಹತ್ತು ಬಾರಿ ಸಂಕಲ್ಪ ಮಾಡಿ ಹನ್ನೊಂದನೇ ಬಾರಿ ಸ್ಟ್ರಾಂಗಾಗಿ ಮಾಡಬೇಕು. ನೀವು ಎಷ್ಟು ಸ್ಟ್ರಾಂಗಾಗಿ ಮಾಡುತ್ತೋ ನಿಮ್ಮ ಮನೇಲಿ ಹೇಗೋ ಬಂದು ನಿಮ್ಗೆ ಅಷ್ಟಲಕ್ಷ್ಮಿ ಯಂತ್ರ ಬಂದಿರುತ್ತೆ. ನಾನು ಕೊಟ್ಟಿರುವಂಥದ್ದು ನಾವು ಕೊರಿಯರ್ಲಿ ಕಳ್ಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಿ. ನಿಮ್ಮ ಸಮಸ್ಯೆಯನ್ನು ಮರೆತು ಬಿಡಿ. ಹಣಕಾಸಿನ ಸಮಸ್ಯೆಗೆ ರಾಮಬಾಣ ಇನ್ನೇನೂ ಇಲ್ಲ, ಅದಕ್ಕೆ ಅಷ್ಟಲಕ್ಷ್ಮಿ ಯಂತ್ರವೇ, ಗೊತ್ತಲ್ಲ. ಅದನ್ನ ಮಾಡ್ಕೊಳ್ಳಿ. ತುಂಬ ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರ. ಕೆಪಾಸಿಟಿ ಇರೋರು ನಿಮ್ಮ ಜೀವಮಾನದಲ್ಲಿ ನಿಮ್ಗೆ ಏಜ್ ಆದಾಗ ನಿಮ್ಮನ್ನು ನೀವು ನೋಡ್ಕೊಳ್ಳೋ ಕೆಪಾಸಿಟಿ ಇಲ್ವಾ? ಖಂಡಿತ ಇದ್ದೇ ಇರುತ್ತೆ. ಆದರೆ ನೀವೇನು ಮಾಡ್ತೀರಾ ಅಂತಂದರೆ, ಓ ನಮ್ಮ ಮಕ್ಕಳ ಮೇಲೆ ಮಕ್ಕಳು ಡಿಪೆಂಡ್, ಮಕ್ಕಳು ಮಾಡ್ತಾರೆ, ಮಕ್ಕಳು ಮಾಡ್ತಾರೆ, ಮಕ್ಕಳು ಮಾಡಲ್ಲ, ಮದುವೆ ಆಗಿ ಹೋಗ್ತಾರೆ ಆ ಕಡೆ. ಹೆಣ್ಮಕ್ಳನ್ನ ಮದುವೆ ಮಾಡಿ ಕಳಿಸ್ತಾರೆ, ಗಂಡು ಮಕ್ಕಳು ಹೆಣ್ಣು ಹೆಂಡ್ತಿ ಜೊತೆ ಬೇರೆ ಮನೆ ಮಾಡಿಟ್ಕೊಂಡೆ ನೋಡ್ಕೊಳ್ಳೋದಿಲ್ಲ. ಅವಾಗ ಏನು ಮಾಡ್ತಾರೆ, ದುಃಖ ಆಗುತ್ತೆ. ಲೈಫ್ ಲಾಂಗು ಆ ಒಂದು ಕೊರಗಿತ್ತು ಅಂತಂದರೆ ತೊಂಬತ್ತು ವರ್ಷ ಬದುಕಂಥವನು ಅರವತ್ತು ವರ್ಷಕ್ಕೆ ಸತ್ತೋಗ್ಬಿಡ್ತಾನೆ ವ್ಯಕ್ತಿ. ಅದಕ್ಕೆ ಏಜ್ ಆಗ್ತಾ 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 ಚಿಂತೆ ಇರಬಾರ್ದು, ಗೊತ್ತಾಯ್ತಲ್ಲ. ಹಾಗಾಗಿ ಇದೊಂದು ವಿಧಾನ. ನೀವೇನಂತಂದರೆ ಇಷ್ಟಾರ್ಥಗಳನ್ನು ಪೂರೈಸ್ಕೊಳ್ಳಿ, ಗೊತ್ತಲ್ಲ. ನೀವು ಸಣ್ಣ ಪುಟ್ಟ ಇಷ್ಟಾರ್ಥಗಳನ್ನು ಪೂರೈಸ್ಕೊಳ್ಳಿ. ನೀವು ಒಂದು ಲಿಸ್ಟ್ ಮಾಡಿ, ಒಂದು ಒಂದು ಪೇಜಲ್ಲಿ ಲಿಸ್ಟ್ ಮಾಡಿ, ಚಿಕ್ಕ ಚಿಕ್ಕ ಆಸೆಗಳು, ಐಸ್ ಕ್ರೀಮ್ ತಿನ್ನಬೇಕು, ತಿಂಡಿ ತಿನ್ನಬೇಕು, ಅಥವಾ ಎಲ್ಲ ನೋಡಬೇಕು, ಯಾರನ್ನ ಭೇಟಿಯಾಗಬೇಕು, ಅಥವಾ ಇಂಥದ್ದೇನೋ ವಸ್ತು ತೊಗೋಬೇಕು, ಎಲ್ಲ ಇಷ್ಟಾರ್ಥಗಳನ್ನು ಒಂದು ಶೇಷ ಇದು ಮಾಡಿ ಗೋಡೆ ಮೇಲೆ ಅಂಟಿಸಿ ಪ್ರತಿದಿನ ಅದನ್ನು ನೋಡ್ತಾ ಬನ್ನಿ.
ಗೊತ್ತಾಯ್ತಲ್ಲ? ನೋಡ್ತಾ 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 ಬಂತು ಅಂತಂದರೆ ಅದು ನೀವು ಯಾವ್ಯಾವ ಆಸೆಗಳೆಲ್ಲ ಪೂರೈಸ್ಕೋತೀರ ಅದನ್ನೆಲ್ಲ ಟಿಕ್ ಮಾರ್ಕ್ ಹಾಕೊಳ್ಳಿ, ಖಂಡಿತ ಆ ಆಸೆಗಳೆಲ್ಲ ಪೂರೈಸ್ಕೊಳ್ಳುತ್ತೆ, ಗೊತ್ತಾ? ಆದರೆ ಎಷ್ಟೊಂದು ಇಷ್ಟಾರ್ಥಗಳು ಪೂರೈಕೆ ಆಗಿಲ್ಲ ಅಂತಂದರೆ ಪ್ರಕೃತಿಯ ಸಹಾಯ ತಗೋಬೇಕಾಗತ್ತೆ, ತಂತ್ರದ ಸಹಾಯ ಮಾಡಬೇಕಾಗತ್ತೆ. ಇವಾಗ ಒಂದು ಯಾವುದು ಒಂದು ಬಟ್ಟೆನೇ ನೇತಾಕಬೇಕು ಗೋಡೆಗೆ, ಗೋಡೆಗೆ ನೇತಾಕ, ಅವಾಗ ಒಂದು ಮೊಳೆ ಹೊಡಿತೀವಿ, ಮೊಳೆ ಹೊಡೆದು ನೇತಾಕ್ತೀವಿ, ಅಥವಾ ಹ್ಯಾಂಗರ್ಗೆ ಮೊಳೆ ಹೊಡೆದು ನೇತಾಕ್ತೀವಿ, ಇದು ತಂತ್ರ ಅಂತ ಹೇಳ್ತೀವಿ. ಅದೇ ರೀತಿ ನಾವು ಇನ್ನೊಂದು ವಸ್ತು ಅಥವಾ ಪ್ರಕೃತಿಯ ಮೊರೆ ಹೋಯಿತು ಅಂತಂದಾಗ ಆ ಪ್ರಕೃತಿಗೆ ನಮಗೆ ಬೇಕಾದ ಸಿಗಬೇಕು ಅಂತ ಮೊರೆ ಹೋದಾಗ ನಮಗೆ ಎಲ್ಲವೂ ಕೂಡ ಆಗುತ್ತೆ. ಅದಕ್ಕೋಸ್ಕರ ನಾವು ಏನು ತಂತ್ರ ಮಾಡಬೇಕು ಅಂತಂದರೆ, ನೋಡಿ, ಅರಳಿ ಎಲೆಯನ್ನು ಇಟ್ಕೊಳ್ಳಿ, ಬನ್ನಿ ಎಲೆಯನ್ನು ಇಟ್ಕೊಳ್ಳಿ, ಮತ್ತು ತುಳಸಿ ಎಲೆಯನ್ನು ಇಟ್ಕೊಳ್ಳಿ. ಇದನ್ನ ಒಂದು ಬಟ್ಲಲ್ಲಿ ಇಟ್ಬಿಟ್ಟು ಒಂದು ಸ್ವಲ್ಪ ಅರಿಶಿನ ಕುಂಕುಮ ಲೈಟಾಗಿ ಹಾಕ್ಬಿಟ್ಟು ಪೂಜೆಯನ್ನು ಮಾಡಿ. ತುಂಬ ಸರಳವಾದಂಥದ್ದು ಇದೆಲ್ಲ ದೈವಶಕ್ತಿ ಇರುವಂತಹ ಒಂದು ಎಲೆಗಳು. ಅದನ್ನು ನೀವೇನು ಮಾಡಬೇಕು, ಒಂದು ಪ್ಲಾಸ್ಟಿಕ್ ಕವರನ್ನೆಲ್ಲ ಹಾಕ್ಕೊಂಡು ನಾನು ಹೇಳಿದಂಥ ಸಮಯದಲ್ಲಿ ನಿಮ್ಗೆ ಎಂಥ ಇಷ್ಟಾರ್ಥಗಳಾದರೂ ಈಡೇರೇ ಈಡೇರುತ್ತೆ, ಗೊತ್ತಲ್ಲ. ಬೆಳಗಿನ ಜಾವ ನಾಲ್ಕು ಮೂವತ್ತು ಗಂಟೆಗೆ ಅಲಾರಂ ಕೊಟ್ಕೊಂಡು ಎದ್ದು ನೀವು ಅದನ್ನು ಕೈಲಿಟ್ಕೊಂಡು ಸಂಕಲ್ಪ ಮಾಡಿ, ಗೊತ್ತಲ್ಲ. ಈ ಒಂದು ಎನರ್ಜಿ ನೀವೇನು ಕೈಯಲ್ಲಿ ಇಟ್ಕೊಂಡಿರ್ತಾರೆ, ಈ ಒಂದು ದೈವಶಕ್ತಿ, ದೈವ ಆ ಒಂದು ಈ ಬೆಳಗಿನ ಜಾವ ದೇವತೆಗಳೆಲ್ಲ ಓಡಾಡ್ತಾ ಇರ್ತವಂತೆ. ಯಾಕಂದರೆ ಪ್ರಕೃತಿನ ಕಾಯಬೇಕಾಗತ್ತೆ. ಸೂರ್ಯನ ಬೆಳಕು ಬೀಳೋಕ್ಕಿಂತ ಮುಂಚೆ ಏನೇನಾಗಬೇಕು ಇವತ್ತೆಲ್ಲವನ್ನ ಕೂಡ ನಿರ್ಮಾಣ ಮಾಡ್ತಾರೆ, ಪ್ರಿಪ್ರೇಷನ್ನು. ಆವಾಗ ನೀವು ಸಂಕಲ್ಪವನ್ನು ಮಾಡಿದ್ದೇ ಆಯಿತು ಅಂತಂದರೆ, ಓ ಇವೊಂದೊಂದು ಆಸೆ ಇದೆ ಇವತ್ತು ಬಗೆಹರಿಸ್ಬಿಡೋಣ. ಪ್ರತಿದಿನ ಒಂದಿನ, ಎರಡು ದಿನ, ಮೂರನೇ ದಿನ ಆ ದೇವತೆಗೆ ಆ ದೇವರಿಗೆ ಕನೆಕ್ಟ್ ಆಗುತ್ತೆ. ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ. ಏನಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮನೆ ಕಟ್ತಾರೆ, ಅದು ಮನೆ ಕಟ್ಟಿ ಗೃಹಪ್ರವೇಶ ಮಾಡ್ತಾರೆ, ಮತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಒಳ್ಳೆ ಒಂದು ಇದನ್ನು ಮಾಡ್ತಾರೆ ಅಂತಂದರೆ, ಯಾಕಂದರೆ ಲೈಫಲ್ಲಿ ಒಂದು ಸರಿ ಕಟ್ಟುವಂಥದ್ದು ಅದು ಶಾಶ್ವತವಾಗಿ ನೆಮ್ಮದಿ ಇರಬೇಕು ಅಂತ ಬ್ರಾಹ್ಮಿ ಮುಹೂರ್ತದಲ್ಲಿ ಇಟ್ಕೋತಾರೆ. ಮದುವೆ ಮಾಡ್ಬೇಕಾದ್ರೆ ದೇವ್ರು ತರೋದು ಅಂತಂತಾರೆ, ದೇವ್ರು ತರಬೇಕು ಅಂತಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ತರ್ತಾರೆ ಬೆಳಗಿನ ಜಾವ, ಎಲ್ಲವೂ ಕೂಡ. ಹಾಗಾಗಿ ನೀವು ನಾಲ್ಕೂವರೆಗೆ ಎದ್ದು ಆ ಕೈಯಲ್ಲಿ ಇಟ್ಕೊಂಡು ಸಂಕಲ್ಪವನ್ನು ಮಾಡಿ ನೋಡಿ, ಈ ಥರ ಕೈಯಲ್ಲಿ ಇಟ್ಕೊಂಡು ಸಂಕಲ್ಪವನ್ನು ಮಾಡಿ ಭಕ್ತಿ ಶ್ರದ್ಧೆಯಿಂದ ಕೇಳ್ಕೊಬಿಡ್ತು ಅಂತಂದರೆ ಆಗುತ್ತೆ. ಜೊತೆಗೆ ಇನ್ನೊಂದು ಸಾಯಂಕಾಲ ಆರು ಮೂವತ್ತಕ್ಕೆ ಅದನ್ನು ಕೈಯಲ್ಲಿ ಇಟ್ಕೊಂಡು ಸಂಕಲ್ಪವನ್ನು ಮಾಡಿದ್ದೇ ಆಯಿತು ಅಂತಂದರೆ ನಿಮ್ಮ ಕೆಲಸ ಆಗುತ್ತೆ, ಗೊತ್ತಲ್ಲ. ಹಾಗಾಗಿ ಈ ಒಂದು ಅದ್ಭುತವಾದಂತಹ ಒಂದು ಶಕ್ತಿ ಅಂದರೆ ಸಂಕಲ್ಪ ಶಕ್ತಿಯನ್ನು ನೀವು ರೂಢಿಸ್ಕೊಂಡು ನೀವು ಸಂಕಲ್ಪವನ್ನು ಮಾಡಿದ್ದೇ ಆಯಿತು ಅಂದರೆ ಈ ಎಲೆಗಳನ್ನು ಸ್ವಲ್ಪ ಒಂದು ವಾರ ಆಯ್ತಿದಂಗೆ ಅದು ಒಣಗುತ್ತೆ. ಒಣಗಾದ್ಮೇಲೆ ಮತ್ತೆ ಹರಳಿ ಎಲೆ ತಗೊಳ್ಳಿ, ಬನ್ನಿ ಎಲೆ ತಗೊಳ್ಳಿ, ಮತ್ತು ತುಳಸಿ ಎಲೆ ತಗೊಳ್ಳಿ. ಮತ್ತೆ ನಾನು ಹೇಳಿದ ಸಮಯದಲ್ಲಿ ನೀವು ಸಂಕಲ್ಪವನ್ನು ಮಾಡಿ, ಖಂಡಿತವಾಗ್ಲೂ ಕೂಡ ಚೆನ್ನಾಗಾಗತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತದಲ್ಲ? ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ, ತುಂಬ ಒಳ್ಳೆಯದಾಗತ್ತೆ. ಯಾರ್ಯಾರಿಗೆ ಇಷ್ಟಾರ್ಥಗಳು ಸಿದ್ಧಿಯಾಗಬೇಕು ಅವರು ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ಅಮ್ಮ ಮಹಾಲಕ್ಷ್ಮಿ, ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ತಂತ್ರವನ್ನು, ನೀವಲ್ಲಿ ತಂತ್ರವನ್ನು ಮಾಡಿ ಸಂಕಲ್ಪವನ್ನು ಮಾಡ್ತೀನಿ ನಾನು. ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗಾಗತ್ತೆ, ಅನುಕೂಲ ಆಗುತ್ತೆ. ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ಇನ್ನು ಆಧ್ಯಾತ್ಮ ಪಯಣ ಅಂತ ನಾವು ಈ ಬಾರಿ ಇಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ ಪೂರಿ ಜಗನ್ನಾಥಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಸಾಕ್ಷಾತ್ ಕೃಷ್ಣನ ಒಂದು ಹೃದಯದ ಭಾಗ, ಕೃಷ್ಣನ ಹೃದಯ ಅಲ್ಲಿದೆ. ಹಾಗಾಗಿ ಅಂತ ಒಂದು ಪವಿತ್ರವಾದಂಥ ಒಂದು ಪುಣ್ಯಕ್ಷೇತ್ರಕ್ಕೆ ನಾವೆಲ್ಲ ಹೋಗೋಣ. ಹಾಗಾಗಿ ಖಂಡಿತ ನೀವು ಕೂಡ ಬನ್ನಿ, ಆ ಒಂದು ಸಾಕ್ಷಾತ್ ಕೃಷ್ಣನ ಅನುಗ್ರಹವನ್ನು ನೀವು ಪಡ್ಕೊಳ್ಳಿ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಒಂದು ಆಫೀಸ್ಗೆ ಕರೆ ಮಾಡಿ ನೀವು ಅದರ ಬಗ್ಗೆ ತಿಳ್ಕೊಳ್ಳಿ. ಅದ್ಭುತವಾದಂತಹ ಒಂದು ಇದು ಆಧ್ಯಾತ್ಮ ಪಯಣ. ಸಾಕ್ಷಾತ್ ಶ್ರೀ ಕೃಷ್ಣನನ್ನು ನಾವು ಆರಾಧನೆ ಮಾಡುವಂಥದ್ದು. ಯಾಕಂದರೆ ನಾವು ಭಗವಂತನ ಒಲಿಸ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅಂದರೆ ದರ್ಶನವನ್ನು ಮಾಡಬೇಕು. ದರ್ಶನವನ್ನು ಮಾಡಿ ನಮ್ಮ ಒಂದು ಹೃದಯದಲ್ಲಿ ಇಟ್ಕೊಳ್ಬೇಕು. ಯಾರ್ಯಾರು ಪೂರಿ ಜಗನ್ನಾಥನ ಒಂದು ದರ್ಶನವನ್ನು ಮಾಡ್ತೀರೋ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಅನ್ನುವಂಥದ್ದು ಆಗೋದೇ ಇಲ್ಲ. ಅಂತ ಒಂದು ಅದ್ಭುತವಾದಂಥ ಒಂದು ಮಹಾನುಭಾವ ಶ್ರೀಕೃಷ್ಣ ಪರಮಾತ್ಮ, ಕೃಷ್ಣ ಮುಂದೆ ಜಗದ್ಗುರು ಅಂತ. ಖಂಡಿತವಾಗ್ಲೂ ಕೂಡ ನಾವೆಲ್ಲರೂ ಕೂಡ ಆ ಒಂದು ಆಧ್ಯಾತ್ಮ ಪಯಣಕ್ಕೆ ನಾವು ಹೋಗೋಣ. ಜನವರಿ ತಿಂಗಳಲ್ಲಿರುತ್ತೆ. ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಆಫೀಸ್ಗೆ ಕಾಲ್ ಮಾಡಿ. ಈ ವಧುವರರ ಮಾಹಿತಿ ಕೇಂದ್ರ, ಈ ಒಂದು ಮಾಹಿತಿ ಕೇಂದ್ರ ಅಂದರೆ ನಮ್ಮ ಹತ್ರ ತುಂಬ ಒಳ್ಳೊಳ್ಳೆ ಜಾತಕ ಇರುವಂತಹ ಹೆಣ್ಣು ಮತ್ತು ಗಂಡುಗಳು ಬರ್ತವೆ. ಗುರುಗಳು ಯಾರು ಇದ್ದರೆ ನೋಡಿ ಅಂತ ಹೇಳ್ತಾರೆ. ಹಾಗಾಗಿ ಅದಕ್ಕೊಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ನಾವು ತುಂಬ ಸುಮಾರು ಜನಕ್ಕೆ ಹೆಣ್ಣು ತೋರಿಸುವಂಥದ್ದು, ಗಂಡು ತೋರಿಸುವಂಥದ್ದು ಮಾಡ್ತಾರೆ. ಅಂದರೆ ತೋರಿಸುವಂಥದ್ದು ಅಂದರೆ ಅವ್ರಿಗೆ ಪ್ರೊಫೈಲ್ ಕಳಿಸಿ ಇಷ್ಟ ಆಯಿತು ಅವರು ಮಾತಾಡ್ಕೋತಾರೆ. ಅದ್ಭುತವಾದಂಥ ಒಂದು ಹೆಣ್ಣು ಗಂಡಿನ ಒಂದು ಮಾಹಿತಿ ಸಿಗುತ್ತೆ. ಇದು ಉಚಿತವಾಗಿರುತ್ತೆ. ನಿಮಗೂ ಒಂದು ಹೆಣ್ಣು ಗಂಡಿನ ಒಂದು ಮಾಹಿತಿ ಬೇಕು ಅಂತಂದರೆ ನಮ್ಮ ಆಫೀಸಿಗೆ ಫೋನ್ ಮಾಡಿ ನಿಮ್ಮ ಬಯೋಡೇಟಾ ಮತ್ತು ಫೋಟೋವನ್ನು ಕಳಿಸಿ. ಒಳ್ಳೆಯ ವಧು ಮತ್ತು ವರರು ಸಿಕ್ತು ಅಂತಂದರೆ ಖಂಡಿತವಾಗ್ಲೂ ಕೂಡ ಅವರ ಒಂದು ಸಂಪರ್ಕವನ್ನು ನಿಮಗೆ ಮಾಡಿಸೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಈಗಾಗಲೇ ಈ ಥರ ಮಾಡಿ ಸುಮಾರು ಒಂದು ನಲವತ್ತು ಮದುವೆಗಳು ನಮ್ಮ ಕಡೆಯಿಂದ ಆಗಿದೆ. ಹಾಗಾಗಿ ನಿಮ್ಮ ಕಡೆ ಅಥವಾ ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸು ಇತ್ತು ಅಂತಂದರೆ ಅವ್ರ ಫೋಟೋ ಬಯೋಡೇಟಾ ನಮಗೆ ಕಳಿಸಿ. ಇದು ಉಚಿತವಾಗಿರುತ್ತೆ ಖಂಡಿತವಾಗೂ ಕೂಡ. ಇದೆಲ್ಲ ಒಂದು, ಯಾಕಂದರೆ ಒಂದು ಮದುವೆ ಮಾಡೋಂಥದ್ದು ಒಂದು ಪುಣ್ಯದ ಕೆಲಸ. ಹಾಗಾಗಿ ಒಂದು ಮ ವಧುವರರ ಮಾಹಿತಿ ಕೇಂದ್ರಕ್ಕೆ ನೀವೆಲ್ಲರೂ ಕೂಡ ಭಾಗಿಯಾಗಿ.